ಎಲೆಕ್ಷನ್ ಬಂದ್ರೆ ಸಾಕು ಎಚ್ ಡಿ ಕುಮಾರಸ್ವಾಮಿ ಅವರು ಆಸ್ಪತ್ರೆ ಸೇರ್ತಾರೆ ಹಾರ್ಟ್ ಆಪರೇಷನ್ ಅಂತಾರೆ ಎರಡು ದಿನಗಳಲ್ಲಿ ಎದ್ದು ಓಡಾಡ್ತಾರೆ ಎಚ್ ಡಿ ಕೆ ಅವರಿಗೂ ಚೆಲುವರಾಯಸ್ವಾಮಿಯವರಿಗೂ ಒಂದೇ ಆರೋಗ್ಯ ಸಮಸ್ಯೆ ಇದೆ ಇನ್ನು ನಮ್ಮ ಅವರು ಸುಧಾರಿಸಿಕೊಳ್ಳಲು ಒಂದು ತಿಂಗಳು ತೆಗೆದುಕೊಳ್ತಾರೆ ಕುಮಾರಸ್ವಾಮಿಯವರು ಎರಡೇ ದಿನಗಳಲ್ಲಿ ಹೇಗೆ ಎದ್ದು ಓಡಾಡ್ತಾರೆ ಅಂತ ಹೇಳಿ ಕಾಂಗ್ರೆಸ್ ಶಾಸಕ ರಮೇಶ್ ಸಿದ್ದೇಗೌಡ ಅವರು ವಿವಾದಿತ ಹೇಳಿಕೆ ಕೊಟ್ಟಿದ್ದಾರೆ ಎಚ್ ಡಿ ಕೆ ಹಾರ್ಟ್ ಆಪರೇಷನ್ ಬಗ್ಗೆ ವಿಂಗ್ ಮಾಡಿದ್ದಾರೆ ಬಂಡಿಸಿದ್ದೇಗೌಡರು ಯಾರಾದರೂ ಹಾರ್ಟ್ ಪೇಶೆಂಟ್ ಹೀಗೆ ರಾಜ್ಯ ಸುತ್ತಾರ ಆಪರೇಷನ್ ಆದ ಎರಡು ದಿನಕ್ಕೆ ಹೊರಗೆ ಬರುವಂತದ್ದು ಗೊತ್ತಿತ್ತು ಇದೊಂಥರ ಹೊಸ ಟೆಕ್ನಿಕ್ ಹೆಂಗೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ಹಳವಳ್ಳಿ ಕಾಂಗ್ರೆಸ್ ಸಮಾವೇಶದಲ್ಲಿ ಬಂಡಿ ಸುತ್ತೇಗೌಡ ಅವರು ವಿವಾದಿತ ಹೇಳಿಕೆ ನೀಡಿದ್ದಾರೆ ಮಾಡಿ ನಮ್ ನಮ್ಮ ಒಂದು ಆರೋಗ್ಯ ಸ್ಥಿತಿ ಈ ಸ್ಥಿತಿಗೆ ಬಂದಿದ್ದು ಒಬ್ಬ ಮಹಾನ್ ನಾಯಕ ಈ ಕಂಡಂತ ದೊಡ್ಡ ಕಲಾವಿದ ಅಂಬರೀಷ್ ಹಣ್ಣನ ಅವತ್ತು ಸೋಲ್ಸ್ತಿಕೆ ಬೆಳಿಗ್ಗೆ ನಾಲ್ಕು ಗಂಟೆ ಗಂಟೆ ಹೋಗಿ ಹಳ್ಳಿ ಸುತ್ತಿಸ್ತಾ ಪುಣ್ಯಾತ್ಮ ಅವತ್ತಿಂದನೇ ಅವ್ರ ಆರೋಗ್ಯ ಕ್ಷೀಣಿಸ್ತಾ ಬಂತು ಜನ್ಮಕ್ಕೆ ನಾಚಿಕೆ ಆಗ್ಬೇಕು ನಾಚಿಕೆ ಆಗ್ಬೇಕು ಈಗ ಯಾವುದೇ ಕಾರಣಕ್ಕೂ ಗೌರವ ತರ್ತಕ್ಕಂಥದ್ದಲ್ಲ ಹೋಗಿ ಅವರ ಅವ್ರ ಮಾತೃಶ್ರೀ ನಮ್ಗ ಮಾತೃಶ್ರೀ ಸಮಜಯಮ್ಮ ಅವ್ರ ಅವ್ರಿಗೆ ದೀರ್ಘಾಂಡ ನಮಸ್ಕಾರ ಮಾಡಿ ನಾನು ಮಾಡಿದ್ದ ಅಂದಿದ್ದ ಕುಮಾರನ ಬಗ್ಗೆ ತಪ್ಪಾಯ್ತಮ್ಮ ಅಂತೇಳಿ ಅವ್ರ ತಾಯ್ ಕ್ಷಮೆ ಕೇಳಕ್ಕೆ ಲೀಡರ್ ಮಾಡಕ್ ಹೋಗಿ ನಮ್ ಕುಮಾರ್ ಆರೋಗ್ಯ ಸ್ಥಿತಿ ಈ ಸ್ಥಿತಿಗೆ ಬಂದಿದ್ದು ಒಬ್ಬ ಮಹಾನ್ ನಾಯಕ ಈ ನಾಡ್ ಕಂಡಂತ ದೊಡ್ಡ ಕಲಾವಿದ ಅಂಬರೀಷ್ ಅಣ್ಣನ ಸೋಲ್ಸ್ತೀಕೆ ಬೆಳಗ್ಗೆ ನಾಲ್ಕು ಗಂಟೆ ಗಂಟೆ ಕರ್ಕೊಂಡು ಹೋಗಿ ಹಳ್ಳಿ ಸುತ್ತಿಸ್ತಾ ಪುಣ್ಯಾತ್ಮ ಅವತ್ತಿನಿಂದಾನೇ ಅವ್ರ ಆರೋಗ್ಯ ಕ್ಷೀಣಿಸ್ತಾ ಬಂತು ಜನ್ಮಕ್ಕೆ ನಾಚಿಕೆ ಆಗ್ಬೇಕು ಆ ಭಾಷೆ ನಾಚಿಕೆ ಆಗ್ಬೇಕು ಈಗ ಯಾವ್ದೇ ಕಾರಣಕ್ಕೂ ಗೌರವ ತರ್ತಕ್ಕಂಥದ್ದಲ್ಲ ಹೋಗಿ ಅವರ ಅವ್ರ ಮಾತೃಶ್ರೀ ನಮ್ಮ ಮಾತೃಶ್ರೀ ಸಮಾನ ವಿಜಯಮ್ಮರು ಅವ್ರಿಗೆ ಅವ್ರ ಅವ್ರ ಅವ್ರಿಗೆ ದೀರ್ಘಾಣ್ ನಮಸ್ಕಾರ ಮಾಡಿ ನಾನು ಮಾಡಿದ್ದ ಅಂದಿದ್ದ ಕುಮಾರನ ಬಗ್ಗೆ ತಪ್ಪಾಯ್ತಮ್ಮ ಅಂತೇಳಿ ಅವರ ತಾಯ್ ತಾವ ಕ್ಷಮೆ ಕೇಳುತ್ತೀನಿ ಲೀಡರ್ ಮಾಡಕ್ಕೆ ಹೋಗಿ ನಮ್ಮ ಕುಮಾರಪ್ಪನದು ಆರೋಗ್ಯ ಸ್ಥಿತಿ ಈ ಸ್ಥಿತಿಗೆ ಬಂದಿದ್ದು ಒಬ್ಬ ಮಹಾನ್ ನಾಯಕ ಈ ನಾಡ್ ಕಂಡಂತಹ ದೊಡ್ಡ ಕಲಾವಿದ ಅಂಬರೀಷ್ ಅಣ್ಣನ ಅವತ್ತು ಸೋಲ್ಸ್ತಿಕೆ ಬೆಳಗ್ಗೆ ನಾಲ್ಕು ಗಂಟೆ ಗಂಟೆ ಹೋಗಿ ಹಳ್ಳಿ ಸುತ್ತಿಸ್ತಾ ಪುಣ್ಯಾತ್ಮ ಅವತ್ತಿನಿಂದನೇ ಅವರ ಆರೋಗ್ಯ ಕ್ಷೀಣಿಸ್ತಾ ಬಂತು ಬೇಡ್ಕೊಳ್ಳೋದಿಷ್ಟೇ ಈ ಚುನಾವಣೆ ಅಭಿವೃದ್ಧಿ ಮತ್ತೆ ನಿಮ್ ಮುಂದೆ ಕಣ್ಣಿಡ್ತಕ್ಕಂಥ ಜನರ ಒಂದು ಹೋರಾಟದ ಚುನಾವಣೆ ದಯಮಾಡಿ ಯಾರು ಬಂದು ನಿಮ್ಮ ನಿಮ್ಮತ್ರ ನಮ್ಗೆ ಆ ತೊಂದರೆ ಆಗಿದೆ ಈ ತೊಂದರೆ ಆಗಿದೆ ಅನ್ನುವಂಥ ಮಾತುಗಳನ್ನ ಹೇಳಿದ್ರೆ ದಯಮಾಡಿ ನಿಮ್ಮ ಕೈ ಮುಗಿದು ಹೇಳಕ್ ಕೇಳಬೇಡಿ ಅವ್ರ ಅಧಿಕಾರದಲ್ಲಿ ಇದ್ದಾಗ ಏನ್ ಮಾಡಿದ್ರು ಅನ್ನುವಂಥ ಪ್ರಶ್ನೆ ನೀವು ಕೇಳಬೇಕು ಏನಾಯ್ತು ಅನ್ನುವಂಥ ಪ್ರಶ್ನೆ ಕೇಳಬೇಕು ಸುಮ್ನೆ ಏನಾದ್ರು ಒಂದು ಚುನಾವಣೆ ಸಂದರ್ಭ ಬಂದ ತಕ್ಷಣ ಹೋಗಿ ಹಾಸ್ಪಿಟ್ಲಕ್ ಸೇರ್ತಾರೆ ಹಾಸ್ಪಿಟ್ಲ ಸೇರಿಸಿ ಮೂರು ದಿವಸ ಇರ್ತಾರೆ ಒಂದ್ ಹಾರ್ಟ್ ಆಪರೇಷನ್ ಆಯ್ತದೆ ನಾಲ್ಕನೇ ದಿವಸಕ್ಕೆ ಇಡೀ ರಾಜ್ಯ ಸುತ್ತ ಇರ್ತಾರೆ ಅದ ಹೆಂಗ್ ಸಾಧ್ಯ ಅಂತ ನನ್ಗೆ ಅರ್ಥ ಆಯ್ತಲ್ಲ ಯಾರು ಹಾರ್ಟ್ ಪೇಶಂಟ್ಸು ಈಗ ಚಲುವಣ ಕೂತಾನೆ ಚಲವಣ್ಣಂಗ್ ಇರ್ತಕ್ಕಂಥ ಸೇಮ್ ಕಾಯಿಲೆ ಅವ್ರ ಸ್ನೇಹಿತರಿಗೆ ಕುಮಾರಸ್ವಾಮಿ ಕುಮಾರಣ್ಣಗೆ ಇರ್ತಕ್ಕಂಥದ್ದು ನಾ ಏನ ನೀವೊಂದು ಹಾಸ್ಪಿಟ್ಲಿಗೆ ಸೇರಿಸಿದ್ರೆ ಒಂದು ತಿಂಗಳಾದ್ರೂ ಈಚೆಗೆ ಬರೋಲ್ಲ ಅದಂಗೆ ಎರಡು ದಿವಸಕ್ಕೆ ನಾವು ಹಾರ್ಟ್ ಆಪರೇಷನ್ ಮಾಡಿಸ್ಕೊಂಡು ನಾವು ಈಚೆಗೆ ಬರೋದು ನನ್ಗೆ ಗೊತ್ತಾಗ್ತದೆ ನನ್ಗೆ ಏನಾರ ಒಂದು ವಸ್ತು ಕ ಇದ್ರೆ ಹೇಳ್ಕೊಡಿ ದಯವಿಟ್ಟು ಟೆಕ್ನಿಕ್ ಹೊಸ ಟೆಕ್ನಿಕ್ ಗೊತ್ತಾಯ್ತಲ್ಲ ದಯಮಾಡಿ ನನ್ನ ಮಾತುಗಳು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಾವು ಹಗಲಿರುಳು ಜನಪರವಾಗಿ ಯಾವುದೇ ವರ್ಗದ ಜನರ ವಿರೋಧ ಇಲ್ದನೆ ಎಲ್ಲರ ಪರವಾಗಿ ಎಲ್ಲಾ ವರ್ಗಕ್ಕೆ ಸೌಲಭ್ಯಗಳು ತಲುಪಿಸ್ಬೇಕು ಅಂತೇಳಿ ಇಡೀ ಪಕ್ಷ ಪಕ್ಷದ ಮುಖಂಡರಾದ ಸನ್ಮಾನ ಸಿದ್ದರಾಮಯ್ಯ ಸಾಹೇಬ್ರು ಡಿ ಕೆ ಶಿವಕುಮಾರ್ ಸಾಹೇಬ್ರು ಎಲ್ಲ ಸೌಲಭ್ಯಗಳನ್ನ ನಮ್ಗೆ ನಮ್ಮ ತಾಯಿಯಂದರಿಗೆ ನಮ್ಮ ಅಣ್ಣಂದರಿಗೆ ನಮ್ಮ ನಮ್ಮ ರೈತರಿಗೆ ಯಾವುದೇ ತರದ ಮಧ್ಯವರ್ತಿಗಳು ಇಲ್ಲದೆ ರೀತಿ ನಿಮಗೆ ಹೋಗಿ ನಮ್ಮ ಕುಮಾರಪ್ಪಂದು ಆರೋಗ್ಯ ಸ್ಥಿತಿ ಸ್ಥಿತಿಗೆ ಬಂದಿದ್ದು ಒಬ್ಬ ಮಹಾನ್ ನಾಯಕ ಈ ನಾಡ್ ಕಂಡಂತ ದೊಡ್ಡ ಕಲಾವಿದ ಅಂಬರೀಷ್ ಅಣ್ಣನ ಬೆಳಗ್ಗೆ ನಾಲ್ಕು ಗಂಟೆ ಗಂಟೆ ಕರ್ಕೊಂಡು ಹೋಗಿ ಹಳ್ಳಿ ಸುತ್ತಿಸ್ತಾ ಪುಣ್ಯಾತ್ಮ ಅವತ್ತಿಂದನೇ ಅವ್ರ ಆರೋಗ್ಯ ಕ್ಷೀಣಿಸ್ತಾ ಬಂತು ಅವ್ರ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ಆಗಿದ್ರೆ ನಾಚಿಕೆ ಆಗ್ಬೇಕು ಈಗ ಯಾವುದೇ ಕಾರಣಕ್ಕೂ ಗೌರವ ತರ್ತಕ್ಕಂಥದ್ದೆಲ್ಲ ಹೋಗಿ ಅವರ ಅವ್ರ ಮಾತೃಶ್ರೀ ನಮ್ಗ ಮಾತೃಶ್ರೀ ಸಮಜಯಮ್ಮ ಅವ್ರ ನಂಬಿಕ ಅವ್ರ ಅವ್ರಿಗೆ ದೀರ್ಘಾಣ್ ನಮಸ್ಕಾರ ಮಾಡಿ ನಾನು ಮಾಡಿದ್ದ ಅಂದಿದ್ದ ಕುಮಾರನ ಬಗ್ಗೆ ತಪ್ಪಾಯ್ತಮ್ಮ ಅಂತೇಳಿ ಅವ್ರ ತಾಯ್ ಕ್ಷಮೆ ಕೇಳಕ್ಕೆ